Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ವಿಶೇಷವಾಗಿ ಈ ಬಾರಿ ಚೆಸ್ಕಾಂ ಇಲಾಖೆಗೆ K P T C L ಮೂಲಕ ಸುಮಾರು ಇನ್ನೂರ ಎಂಟು ಕೋಟಿ ರೂಪಾಯಿ ಕೊಡಗು ಜಿಲ್ಲೆಗೆ ಬಂದಿದೆ. ವೀಕ್ಷಕರೇ, ಈಗ ತಾವೇನು ನೋಡ್ತಿದ್ದೀರಿ, ಕೊಡಗಿನಾದ್ಯಂತ ರಸ್ತೆ ಬದಿಯಲ್ಲಿ ಈ ರೀತಿಯ ಒಂದು ವಿದ್ಯುತ್ ಕಂಬಗಳು ಅಲ್ಲಲ್ಲೇ ಕಾಣ್ತಾ ಇದೆ. ಸಾಕಷ್ಟು ಅಭಿವೃದ್ಧಿಗಳನ್ನ ಕಾಣಲಿಕ್ಕೆ ಇಲ್ಲಿಯ ಕ್ಷೇತ್ರದ ಶಾಸಕರು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಈ ಅನುದಾನಕ್ಕೆ ಇಲ್ಲಿಯ ಒಂದು ಕೆ ಜೆ ಜಾರ್ಜ್ ಅಂತ ಯಾರಿದ್ದಾರೆ ಮಿನಿಸ್ಟ್ರು, ಅವರು ಇದಕ್ಕೆ ಪೂರಕವಾದಂಥ ಸಪೋರ್ಟನ್ನು ಕೊಟ್ಟರು.
ಈಗ ಮೊದಲೆಲ್ಲ ರ್ಯಾಬಿಟ್ ವೈರು, ಅದಕ್ಕಿಂತ ಮುಂಚೆ ಟೂ ಎಸ್ ಎಸ್ ವೈರ್ ಅಂತ ಯೂಸ್ ಮಾಡ್ತಾಯಿದ್ರು. ಇದ್ರ ಇದು ಬಂದ್ಬಿಟ್ಟು ಕವರ್ಡ್ ಕಂಡಕ್ಟರ್ ಅಂತ.
ಈಗ ನಾನು ಪೊನ್ನಂಪೇಟೆ ತಾಲೂಕಿನ ಮಾಯಮುಡಿ ಗ್ರಾಮದಲ್ಲಿದ್ದೀನಿ. ಕೆಲಸನ ನಿರ್ವಹಣೆ ಆಗಿಂದಾಗಲೇ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ವೀಕ್ಷಕರೇ, ವಿಶೇಷವಾಗಿ ಈ ಬಾರಿ ಚೆಸ್ಕಾಂ ಇಲಾಖೆಗೆ K P T C L ಮೂಲಕ ಸುಮಾರು ಇನ್ನೂರ ಎಂಟು ಕೋಟಿ ರೂಪಾಯಿ ಕೊಡಗು ಜಿಲ್ಲೆಗೆ ಬಂದಿದೆ. ಸಾಕಷ್ಟು ಅಭಿವೃದ್ಧಿಗಳನ್ನ ಕಾಣಲಿಕ್ಕೆ ಇಲ್ಲಿಯ ಕ್ಷೇತ್ರದ ಶಾಸಕರು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಈ ಅನುದಾನಕ್ಕೆ ಇಲ್ಲಿಯ ಒಂದು ಕೆ ಜೆ ಜಾರ್ಜ್ ಅಂತ ಯಾರಿದ್ದಾರೆ ಮಿನಿಸ್ಟ್ರು, ಅವರು ಇದಕ್ಕೆ ಪೂರಕವಾದಂಥ ಸಪೋರ್ಟನ್ನು ಕೊಟ್ಟರು. ಹಾಗಾಗಿ ಸುಮಾರು ಇನ್ನೂರ ಎಂಟು ಕೋಟಿ ರೂಪಾಯಿ ಮೊದಲ ಬಾರಿಗೆ ಕೊಡಗು ಜಿಲ್ಲೆಗೆ ಚೆಸ್ಕಾಂನ ಅಭಿವೃದ್ಧಿಗೆ, ಗ್ರಾಮಾಂತರ ಪ್ರದೇಶಕ್ಕೆ ಅಭಿವೃದ್ಧಿಗೋಸ್ಕರ ಅನುದಾನ ಬಂದಿದೆ. ಎಲ್ಲ ಭಾಗದಲ್ಲೂ ಕೂಡ ಕಾರ್ಯಕ್ರಮಗಳು ನಡೀತಾ ಇದೆ. ವಿದ್ಯುತ್ತಿನ ಅಭಾವ ಉಂಟಾಗದಂತೆ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಳ್ಳಲಿಕ್ಕೆ ಈ ಬಾರಿ ಎಲ್ಲರಿಗೂ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಬೇರೆ ಬೇರೆ ತಂಡಗಳು ಕೆಲಸ ಮಾಡ್ತಾ ಇದೆ, ಏಜೆನ್ಸಿಗಳು ಕೆಲಸ ಮಾಡ್ತಾಯಿದೆ. ಈಗ ನಾನು ಪೊನ್ನಂಪೇಟೆ ತಾಲೂಕಿನ ಮಾಯಮುಡಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಂದು ಕೆಲಸಗಳು ಕೂಡ ನಡೀತಾ ಇದೆ. ಇಲ್ಲಿಯ ಒಂದು ಜನಸ್ನೇಹಿ ಅಧಿಕಾರಿ ಎ ಡಬ್ಲ್ಯೂ ಸತೀಶ್ ಅವರು ಯಾರಿದ್ದಾರೆ, ಅವರು ಇಲ್ಲಿ ಕೆಲಸನ ನಿರ್ವಹಣೆ ಆಗಿಂದಾಗಲೇ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಈ ಭಾಗದಲ್ಲಿ ಎಷ್ಟೆಷ್ಟು ಕೆಲಸಗಳು ಕಾಮಗಾರಿಗಳು ಆರಂಭ ಆಗಿದೆ, ಇನ್ನು ಎಷ್ಟು ನಡೀಲಿಕ್ಕಿದೆ ಅಂತೇಳಿ. ವಿಶೇಷವಾಗಿ ಸುಮಾರು ಐವತ್ತ ನಾಲ್ಕು ಕೋಟಿಗಳು ಈ ಭಾಗಕ್ಕೇ ಬಂದಿದೆ ಪೊನ್ನಂಪೇಟೆ ತಾಲೂಕಿಗೆ. ಹಾಗೆ ಈ ಕ್ಷೇತ್ರಕ್ಕೆ ಸುಮಾರು ನೂರ ಎಂಟು ಕೋಟಿ ರೂಪಾಯಿ ಅನುದಾನವನ್ನು ಈ ಕ್ಷೇತ್ರ ಶಾಸಕರಾದಂಥ ಎ ಎಸ್ ಪೊನ್ನಣ್ಣವರು ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ ಎಲ್ಲನೂ ಕೂಡ ನಾನು ಮಾತಾಡಿಸಿ ಈ ಒಂದು ಏನು ಕೆಲಸ ಕಾಮಗಾರಿ ನಡೀತದೆ ಅದನ್ನು ಸಮಗ್ರ ವರದಿಯನ್ನು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಪ್ಯಾಕೇಜಿಗೆ ಏನು ಹೆಸರು ಹೇಳ್ತಾರೆ ಸರ್?
ಇದಕ್ಕೆ ಸ್ಟ್ರೆಂಥನಿಂಗ್ ಆಫ್ ಎಲೆಕ್ಟ್ರಿಕಲ್ ನಮ್ಮ ಪವರ್ ಸೆಕ್ಟರ್ ಅಂತ ಹೇಳ್ತಾರೆ. ಇದರಲ್ಲಿ ಟೋಟಲ್ ಆಗಿ ನಮ್ಮ ಪೊನ್ನಂಪೇಟೆ ತಾಲೂಕಿಗೆ ಐವತ್ತಾರು ಕೋಟಿ ಸ್ಯಾಂಕ್ಷನ್ ಆಗಿದೆ.
ಸರ್, ಎಲ್ಲೆಲ್ಲಿ ಕೆಲಸಗಳು ಆರಂಭ ಆಗಿದೆ ಮತ್ತು ಈಗ ಕೆಲಸ ಏನಾದ್ರು ಮುಗ್ದಿದೆಯಾ ಅಂತೇಳಿ?
ಈ ಇಲ್ಲಿ ಕೆಲಸ ಬಂದ್ಬಿಟ್ಟು ತಿತಿಮತಿ ಏರಿಯಾದಲ್ಲಿ ತಿತಿಮತಿ, ಮಜ್ಜಿಗೆಳ್ಳ, ನೋಕಿಯಾ, ಭದ್ರಗೋಳ, ಧನುಗಾಲ ಇಲ್ಲೆಲ್ಲ ಕೆಲಸ ಆಗೋಗಿದೆ ಕೆಲಸ ಆಗೋಗಿದೆ.
ಹ್ಞೂ
ನೆಕ್ಸ್ಟ್ ಪಾಲಿಬೆಟ್ಟ ಏರಿಯಾದಲ್ಲಿ ಹೊಸೂರು, ಹತ್ತೂರು ಈ ಕಡೆ ಕೆಲಸ ಆಗ್ತಾ ಇದೆ.
ಹ್ಞೂ
ಪ್ಲಸ್ ಹಾತೂರು ಕಡೆ ಕೆಲಸ ನಡೀತಾ ಇದೆ. ನೆಕ್ಸ್ಟು ಬಾಳೆಲೆ ಕಡೆಯಲ್ಲೂ ಕೆಲಸ ನಡೀತಾ ಇದೆ. ಅಲ್ಲಿ ನೆಕ್ಸ್ಟು ಕುಟ್ಟ, ಬಳ್ಳಾರಿ ಗೇಟ್ ಅಂತ ಬರುತ್ತೆ ಅಲ್ಲಿ, ಮತ್ತು ಬೀರ್ಗ, ಇಲ್ಲೆಲ್ಲ ಕೆಲಸ ಆನ್ ಗೋಯಿಂಗ್ ಪ್ರೋಗ್ರೆಸ್ಸಲ್ಲಿದೆ ಸರ್ ಅದು.
ಸರ್, ಯಾವ ಎಷ್ಟು ಟೀಮ್ ಬಂದಿದೆ ಅಂತೇಳಿ, ಯಾವ ಕೆಲಸ ತಗೊಂಡಿದ್ದಾರೆ ಇದನ್ನು?
ಸರ್, we are Patil ಕೊಪ್ಪಳದವ್ರು ತೊಗೊಂಡಿದ್ದಾರೆ.
ಹ್ಞೂ
ಸೊ ಅವ್ರದ್ದು ಎಂಟರಿಂದ ಹತ್ತು ಟೀಮ್ ಇದೆ. ಅಟ್ ಪ್ರೆಸೆಂಟ್ ಈಗ ಆರು ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಈಗ ಹಬ್ಬ ಮುಗೀತು. ಈಗ ನಾವು ಟೌನಲ್ಲಿ ಲಾಸ್ಟ್ ಮಾರ್ಚಲ್ಲೆಲ್ಲ ಸ್ಪ್ರಿಂಕ್ಲರ್ ಸೀಸನ್ ಆಗಿದ್ದರಿಂದ ನಮ್ಮ ಕೆಲಸನ ಸ್ವಲ್ಪ ಸ್ಲೋ ಮಾಡಿದ್ದು.
ನಿಧಾನ. ಹ್ಞೂ
ಈಗ ಸ್ಪ್ರಿಂಕ್ಲರ್ ಸೀಸನ್ ಮುಗೀತು. ಇನ್ನು ನಾವು ಕೆಲಸನ ಸ್ಪೀಡ್ ಮಾಡ್ತೀವಿ. ಸ್ಪೀಡ್ ಮಾಡ್ಬೇಕಾದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಒಂದು ಇನ್ನೂ ಒಂದು ಏಳೆಂಟು ಬ್ಯಾಚ್ ಬರುತ್ತೆ ಸರ್.
ಸರ್, ಎಷ್ಟು ಯಾವ್ಯಾವ ರೀತಿ ಕೆಲಸಗಳು ಆಗ್ತಾಯಿದೆ, ಇದರಲ್ಲಿ ಏನೆಲ್ಲ ಮಾಡ್ಬೋದು ಅಂತ?
ಮಾಡ್ಬೋದು. ಇಲ್ಲಿ ಮೊದಲನೇದಾಗಿ ಬಂದ್ಬಿಟ್ಟು ರೀರೂಟಿಂಗ್ ಅಂತ ನಾವು ಮೇಯ್ನ್ ಪ್ರಿಫರೆನ್ಸ್ ಕೊಟ್ಟಿದ್ವಿ. ಎಲ್ಲ ಲೈನ್ಗಳು ತೋಟದೊಳಗಡೆ ಇದೆ, ಆ ಲೈನ್ಗಳು ಹೊರಗಡೆ ಬರಬೇಕು. ಹೊರಗಡೆ ಬಂದಾಗ ನಮಗೆ ಮೇಂಟೆನೆನ್ಸ್ ಈಸಿ ಆಗುತ್ತೆ, ಪ್ಲಸ್ ಇಂಟ್ರಪ್ಷನ್ ಕಡಿಮೆ ಆಗುತ್ತೆ. ಮತ್ತು ಎಲ್ಲ ಆಲ್ಮೋಸ್ಟ್ ಎಲ್ಲ ಲೈನ್ಗಳು ತುಂಬ ಹಳೆ ಲೈನ್ಗಳಾಗಿದ್ದು ಆ ಲೈನ್ಗಳು ಅದರದ್ದು ಸ್ಟ್ರೆಂತ್ ಕಳ್ಕೊಂಡೋಗಿದೆ. ಈಗ ಬಂದಿರೋದೆಲ್ಲ ಕವರ್ಡ್ ಕಂಡಕ್ಟ್ರಲ್ಲಿ ತುಂಬ ಸ್ಟ್ರೆಂತ್ ಇದೆ, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಒಂದು ಕಡ್ಡಿ ಗಿಡ್ಡಿ ಇದು ಬಿದ್ದರೂ ಲೈನ್ ಟ್ರಿಪ್ ಆಗೋದಿಲ್ಲ, ಸೇಫಲ್ಲಿ ಇರ್ತದೆ. ಒಳ್ಳೆಯ ಇಂಟ್ರಪ್ಷನ್ ಫ್ರೀ ಪವರ್ ಸಪ್ಲೈ ಕೊಡ್ಬೋದು.
ಸರ್, ಈಗ ನಿಮಗೆ ನಿಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇಷ್ಟೊಂದು ಅನುದಾನ ಬಂದಿತ್ತ, ಏನು ಅನಿಸ್ಬೋದು?
ಖಂಡಿತ ಇಲ್ಲ ಸರ್. ಅದನ್ನು ನಮ್ಮ ಕೊಡಗಿನಲ್ಲಿ ಕೆಲಸ ಮಾಡಿದ ಎಲ್ಲ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಿಗಾಗಲಿ ಎಲ್ಲರಿಗೂ ಗೊತ್ತಿದೆ, ಇಷ್ಟು ದೊಡ್ಡ ಅನುದಾನ ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಅದರಿಂದಾಗಿ ಕೊಡಗು ಜಿಲ್ಲೆಯಲ್ಲಿ ಇರೋ ಪ್ರತಿಯೊಬ್ಬರು ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರಾಗಲಿ ಅದನ್ನು ತುಂಬ ಇಷ್ಟಪಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದಾರೆ.
ಸರ್, ಮೊದಲಾದರೆ ಕರೆಂಟ್ ಹೋಗ್ತದೆ, ಕರೆಂಟ್ ಸರಿಯಿಲ್ಲ, ಕರೆಂಟ್ ಸರಿಯಿಲ್ಲ ಅಂತ ಒಂದು ಕೂಗಿತ್ತು ಸರ್. ಇದೆಲ್ಲ ಆದಮೇಲೆ ಕರೆಂಟ್ ಯಾವ ರೀತಿ ಜನರಿಗೆ ಸಿಗ್ತಾ ಇದೆ?
ಖಂಡಿತ ಡಿಫ್ರೆನ್ಸ್ ಕಂಡೇ ಕಾಣ್ತೀರಾ ಸರ್. ಯಾಕೆಂದರೆ ನಮ್ದು ಹೆಂಗೆ ಎಲೆಕ್ಟ್ರಿಸಿಟಿದು ಹೆಂಗೆ ಯಾವ ಥರ ಇದು ಫಂಡ್ ಹೆಂಗಿದೆ ಅಂತಂದರೆ, ಒಂದು ಒಂದು ಸಣ್ಣ ಒಂದು ಕಡ್ಡಿ ಬಿತ್ತು ಅಂತಂದರೆ ಲೈನ್ ಟ್ರಿಪ್ ಆಗಿಬಿಡ್ತದೆ. ಬಟ್ ಇವಾಗ ಏನಾಗುತ್ತೆ ಅಂದರೆ ಕವರ್ಡ್ ಕಂಡಕ್ಟರ್ ಆದಾಗ ಆ ಕಡ್ಡಿ ಬಿದ್ದಾಗ ಅದೇನು ಫಾಲ್ಟ್ ಕರೆಂಟ್ ಅಲ್ಲಿಗೆ ಹೋಗೋದಿಲ್ಲ, ಫಾಲ್ಟ್ ಕರೆಂಟ್ ಅದು ಪ್ರಶ್ನೆನೇ ಬರೋದಿಲ್ಲ. ಸೊ ಟ್ರಿಪ್ ಆಗೋದು ಅವಾಯ್ಡ್ ಆಗುತ್ತೆ, ಆಲ್ಮೋಸ್ಟ್ ಅವಾಯ್ಡ್ ಆಗುತ್ತೆ.
ಸರ್, ಕೆಲಸ ಕಾಮಗಾರಿಗಳಾದಾಗ ನಗರ ಪ್ರದೇಶದಲ್ಲಾದಾಗ ಯಾವ ರೀತಿ ಕ್ರಮ ತಗೊಳ್ತೀರಿ? ಜನರಿಗೆ ತೊಂದರೆ ಆಗಲ್ವಾ ಏನು?
ಖಂಡಿತ ಬದಲಾವಣೆ ಆಗಬೇಕು ಅಂತ ಹೇಳಿದಾಗ ಸ್ವಲ್ಪ ಚೇಂಜಸ್ಸಿಗೆ ನಾವು ಒಂದು ಕ್ರಮ ತಗೋಬೇಕಾದ್ರೆ ಜನರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ನಾವು ಟೌನಲ್ಲಿ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪ ಟೌನು ಪ್ಲಸ್ ಗೋಣಿಕೊಪ್ಪ ಮೇಯ್ನ್ ರೋಡಲ್ಲಿ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಲೈನ್ ಆಫ್ ಮಾಡಬೇಕಾಗ್ತದೆ. ಈ ಎರಡು ತಿಂಗಳಲ್ಲಿ ಇಂಟ್ರಪ್ಷನ್ ತುಂಬ ಆಗುತ್ತೆ. ಸಾರ್ವಜನಿಕರು ಸಹಕರಿಸಬೇಕು ಅಂತ ನಾನು ಕೋರ್ಕೊಳ್ತೀನಿ.
ಸರ್, ಇದರಲ್ಲಿ ಪ್ರಮುಖವಾಗಿ ಈ ಒಂದು ವಿದ್ಯಮಾನದಲ್ಲಿ ಸರ್ ಕೇಬಲನ್ನು ಒಂದು ವಿಶೇಷ ರೀತಿಯಲ್ಲಿ ಕಾಣ್ತಿದೆ. ಇದರ ಬಗ್ಗೆ ಒಂದಷ್ಟು ಹೇಳ್ಬೋದು ಸರ್. ಹಿಂದೆ ಬೇರೆ ಬೇರೆ ಥರ ಕೇಬಲ್ಗಳನ್ನು ನೋಡ್ತಿದ್ವಿ.
ಈಗ ಮೊದಲೆಲ್ಲ ರ್ಯಾಬಿಟ್ ವೈರು, ಅದಕ್ಕಿಂತ ಮುಂಚೆ ಟೂ ಎಸ್ ಎಸ್ ವೈರ್ ಅಂತ ಯೂಸ್ ಮಾಡ್ತಾಯಿದ್ರು. ಇದ್ರ ಇದು ಬಂದ್ಬಿಟ್ಟು ಕವರ್ಡ್ ಕಂಡಕ್ಟರ್ ಅಂತ. ಇದು ಅದರದ್ದು ಕಾಸ್ಟ್ ವೈಸು ತುಂಬ ಕಾಸ್ಟ್ಲಿಯೆಸ್ಟು, ಹೆವಿ ಕಾಸ್ಟು.
ಹೆವಿ ಇದೆ. ಹಾಂ
ಆಮೇಲೆ ಇದರಿಂದ ಬೆನಿಫಿಟ್ ಏನಂತಂದರೆ, ಸಣ್ಣ ಪುಟ್ಟ ಯಾವುದೇ ಒಂದು ಈಗ ಮೊದಲೆಲ್ಲ ಒಂದು ಹಕ್ಕಿ ಕೂತ್ರು ಸಮೇತ ಟ್ರಿಪ್ ಆಗೋದು, ಈಗ ಅದೆಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ಸಣ್ಣ ಒಂದು ಕೊನೆ ಬಿದ್ದಾಗ ಟ್ರಿಪ್ ಆಗೋದು, ಅದು ಅವಾಯ್ಡ್ ಆಗುತ್ತೆ. ಸೊ ಅದರಿಂದಾಗಿ ಈ ಬೆನಿಫಿಟ್ಗಳು. ಮತ್ತು ಎರಡನೇದು ಏನು ಅಂತಂದರೆ, ಹಜಾರ್ಡ್ಸ್ ಲೊಕೇಶನ್ ಅಂತ ಹೇಳ್ತಾರೆ. ಅಂದರೆ ಈಗ ಏನಾದರೂ ಒಂದು ಪೈಪ್ ತೊಗೊಂಡು ಹೋಗ್ಬೇಕಾದ್ರೆ ಶಾಕ್ ಹೊಡೆದು ಹೋಗೋದು, ಅದೆಲ್ಲ ಇದ್ರಲ್ಲಿ ಅವಾಯ್ಡ್ ಆಗುತ್ತೆ.
ಹ್ಞೂ ಹ್ಞೂ ಅದು ತಟ್ಟದ್ದು ಇನ್ನೊಂದು ಆ ಥರದ್ದೊಂದು ಟೆಕ್ನಾಲಜಿ ಎಲ್ಲ ಬಳಸಿ.
ಟಚ್ ಆದರೂ ಏನೂ ಆಗೋದಿಲ್ಲ, ಬೈ ಮಿಸ್ಸಾಗಿ ಟಚ್ ಆದರೂ ಏನೂ ಆಗೋದಿಲ್ಲ. ಇದೆ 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 ಖಂಡಿತ ಖಂಡಿತ
ಓಕೆ ಸರ್, ಈಗ ಈ ಸರಿ ಎಲ್ಲ ಕ ಒಂದು ವೈರಿಂಗ್ ಆದ ನಂತರ ಮುಂದಿನ ರೈತರಿಗೆ ಏನು ಸ್ಪ್ರಿಂಕ್ಲರ್ ಟೈಮ್ ಬಂದಾಗ ಮತ್ತೆ ಪ್ರಾಬ್ಲಮ್ಸ್ಗಳು ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು ಸರ್?
ಖಂಡಿತ ಕಡಿಮೆ ಆಗುತ್ತೆ ಸರ್.
ಹಾಂ
ಇದು ಹೊಸ ಸ್ಕೀಮು, ಕೊಡಗು ಜಿಲ್ಲೆಗೆ ಹೊಸ ಸ್ಕೀಮ್ ಇದು. ಮತ್ತು ಈ ಕಂಡಕ್ಟರ್ ಯೂಸ್ ಮಾಡ್ತಿರೋದು ನಾವು ಹೊಸದಾಗಿ.
ಹಾಂ
ಈ ಒಂದು ಮಳೆಗಾಲದಲ್ಲಿ ನಮ್ಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಇದ್ರದ್ದು ಬೆನಿಫಿಟ್ ಹೆಂಗೆ. ಈಗ ನಮಗೂ ಇದು ಹೊಸದೇ, ಈ ಮಳೆಗಾಲದಲ್ಲಿ ಯಾವ ರೀತಿ ಅದು ಅದರದ್ದು ಇದು ಕೊಡ್ತದೆ ಅಂತಂದ್ಬಿಟ್ಟು ನಮಗೆ ಗೊತ್ತಾಗುತ್ತೆ, ಐಡಿಯಾ ಗೊತ್ತಾಗುತ್ತೆ.
ಹಾಂ ಸರ್, ಒಂದು ಐಡಿಯಾ ಸಿಗುತ್ತೆ.
ಅದು ಫಸ್ಟ್ ಮಳೆಗಾಲದಲ್ಲಿ ಗೊತ್ತಾಗುತ್ತೆ, ಪ್ಲಸ್ಸು ಮೈನಸ್ ಎಲ್ಲ ಗೊತ್ತಾಗುತ್ತೆ.
ಹಾಂ
ಯಾಕಂದರೆ ಟ್ರಯಲ್ ಟೈಪ್ ಇದು.
ಹಾಂ
ಸೊ ಬಟ್ ಎಲ್ಲ ಕಡೆ ಕ್ಲಿಕ್ ಆಗಿದೆ ಇದು. ಬಟ್ ಈ ಮಳೆ ಜಾಸ್ತಿ ಇರೋ ಏರಿಯಾ ಅಲ್ವಾ, ಅದರಿಂದಾಗಿ ಅದು ಸ್ವಲ್ಪ ನೋಡ್ಬೇಕು ನಾವು ಈ ಸಲ ಫಸ್ಟ್ ಟೈಮ್ ಆಗಿದ್ದರಿಂದ.
ನಮ್ಮ ಜೊತೆಗೆ ಓಂ ಪ್ರಕಾಶ್ ಇದ್ದಾರೆ, ಇದರ ಸೂಪರ್ವೈಸರು. ನುರಿತ ಸಿಬ್ಬಂದಿಗಳನ್ನ ಕರ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ನ ಓಂ ಪ್ರಕಾಶೇ ನಮ್ಮ ಜೊತೆಗಿದ್ದಾರೆ, ಒಂದಷ್ಟು ವಿಚಾರ ವಿನಿಮಯ ಮಾಡ. ಸರ್, ಈ ಏನು ಹೇಳೋಕ್ಕೆ?
ಹಾಂ, ನಮಸ್ಕಾರ ಸರ್.
ಹಾಂ ಸರ್, ಎಲ್ಲಿಂದ ಬಂದ್ರಿ ಇಲ್ಲಿಯ?
ನಾವು ನಮ್ಮದು ಕಂಪ್ನಿ ಬಂದು ಮುನಿರಾಬಾದ್, we are Patil ವಿವಿಧ ವಿದ್ಯುತ್ ನಿರ್ಮಾಣ ಪ್ರೈವೇಟ್ ಲಿಮಿಟೆಡ್ ಅವ್ರ ಕಡೆಯಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹಾಂ ಸರ್, ಓಕೆ ಸರ್, ಇಲ್ಲಿಯ ವಾತಾವರಣಕ್ಕೂ ನಿಮ್ಮ ವಾತಾವರಣಕ್ಕೂ ಯಾವ ರೀತಿ ಹೇಳಿ?
ನಮ್ಮ ಕಡೆ ಜಾಸ್ತಿ ಬಿಸಿಲು, ಇಲ್ಲಿ ಚೆನ್ನಾಗಿ ಕೋಲ್ಡ್ ಇದೆ.
ಹಾಂ, ಎಲ್ಲ ನಿಮಗೆ ಎಕ್ಸ್ಪರ್ಟ್ಸ್ ಆದಂಥ ಸಿಬ್ಬಂದಿಗಳೆಲ್ಲ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ, ಮಾಡ್ತಾಯಿದ್ದಾರೆ.
ಸರ್, ಬೆಳಿಗ್ಗೆ ಎಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ?
ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ, ಒಂದೊಂದು ಟೈಮ್ ಆರು ಗಂಟೆಗೂ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಓಕೆ.
ಸಾಯಂಕಾಲ ಆರು ಗಂಟೆವರೆಗೂ ಮಾಡ್ತಾಯಿರ್ತಾರೆ.
ಅಧಿಕಾರಿಗಳ ಸಪೋರ್ಟ್ಸ್ ಎಲ್ಲ ಯಾವ ರೀತಿ ಸಿಗ್ತದೆ ಸರ್?
ಬಹಳ ಚೆನ್ನಾಗಿದೆ.
ಸರ್, ಖುಷಿಯಾಗುತ್ತೆ ಕೊಡಗು ಜಿಲ್ಲೆಯಲ್ಲಿ ಕೆಲಸ ಮಾಡಿ ಖುಷಿಯಾಗುತ್ತೆ ಸರ್.
ಹಾಂ, ಖುಷಿ ಆಗುತ್ತೆ. ಹಾಂ, ಖುಷಿ ಆಗುತ್ತೆ.
ಇನ್ನೂ ಬ್ಯಾಚ್ಗಳು ಏನಾದ್ರು ಹೆಚ್ಚಾಗಿ ಬರೋ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ ಸರ್. ಈಗ ಸಿಂಕ್ಲರ್ ಅಂತೇಳಿ ಎಲ್ ಸಿ ಕೊಡ್ತಾ ಇರಲಿಲ್ಲಲ್ವ, ಇನ್ಮೇಲಿಂದ ಎಲ್ ಸಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ
ನಾವು ಬೇಗ ಮುಗಿಸ್ಬೇಕಂತ ಇದು ಮಾಡ್ತಾಯಿದ್ದೀವಿ ಕೆಲಸನ, ಕಾಮಗಾರಿ.
ಸರ್, ತಾವು ಎಲ್ಲಿ ತಮ್ಮ ತಂಡ ಎಲ್ಲ ಸಾಮಗ್ರಿಗಳನ್ನೆಲ್ಲ ಎಲ್ಲಿ ಎಲ್ಲ
ವಿರಾಜಪೇಟೆ ಬಿಟಾಂಗ್ಲ ಆ ಆ ಭಾಗದಲ್ಲಿ ಸ್ಟೋರ್ ಇದೆ.
ಆ ಭಾಗದಲ್ಲಿ ಹಾಂ
ಇಲ್ಲೆಲ್ಲ ಲೇಬರ್ಗಳು ಅಲ್ಲಲ್ಲೇ ಎಲ್ಲಿ ಜಾಗ ಮಾಡ್ತಾರೆ ಅಲ್ಲೇ ಸ್ಟೋ ಹಾಂ ಅಲ್ಲೇ ಉಳ್ಕೊಂಡು ಅಲ್ಲೇ ರೂಮ್ ನೋಡ್ಕೊಂಡು ಕೆಲಸ ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡ್ತಾರೆ.
ಉಳಿತಾರೆ, ಉಳ್ಕೊಂತಾರೆ. ಈ ಕೊಡಗು ಜಿಲ್ಲೆ ನಿಮಗೆ ಖುಷಿ ಆಗುತ್ತೆ?
ಹಾಂ, ಖುಷಿಯಾಗಿದೆ.
ಅಲ್ಲಿ ಮಾಯಿಮುಡಿ ಅಂತೇಳಿ ಈ ಗ್ರಾಮಕ್ಕೆ ಹೇಳ್ತಾರೆ. ಈ ಭಾಗದಲ್ಲಿ ನೀವು ಎಷ್ಟು ಸಮಯ ಕೆಲಸ ಮುಗಿಸ್ಬೋದು?
ಇನ್ನೂ ಒಂದು ವಾರದಲ್ಲಿ ಮುಗಿಯುತ್ತೆ.
ಏನೆಲ್ಲ ಅದು ನಿಮ್ಮಲ್ಲಿ ವಸ್ತುಗಳು ಅಂದರೆ ಮಿಷಿನರಿಗಳು ಯಾವುದೆಲ್ಲ ಇದೆ ಸರ್?
ಇವು ಕೇಬಲ್ ಕಟ್ರು ಮತ್ತು ಕ್ರಿಂಪಿಂಗ್ ಟೂಲು ಇವೆಲ್ಲ ಇದಾವೆ ಸರ್.
ಹ್ಞೂ ಹಾಂ,
ಮತ್ತು ಡಿಗ್ಗರ್ ಗಾಡಿ.
ಎಲ್ಲ ಎಲ್ಲ ಸಜ್ಜಾಗಿ ಬಂದಿದ್ದೀರಿ.
ಹಾಂ ಹಾಂ ಹೌದು ರೀ.
ಓಕೆ ಹಾಂ
ಕುಣಿ ತೋ ಡಿಗ್ಗಿಂಗ್ ಮಾಡೋ ಎಕ್ಸಾವೇಷನ್ನು ಮತ್ತು ಡಿಗ್ಗರ್ ಗಾಡಿ, ಪೋಲ್ ಎರೆಕ್ಷನು ಡಿಗ್ಗರ್ ಗಾಡಿ.
ಓಕೆ ಓಕೆ ಸರ್, ಅಲ್ಲಿದು ಆಹಾರಕ್ಕೂ ಇಲ್ಲಿದು ಆಹಾರಕ್ಕೂ ಯಾರಿಗೂ ವ್ಯತ್ಯಾಸ ಇದೆಯಾ? ಎಲ್ಲಿ ತಯಾರು ಮಾಡ್ಕೊಳ್ತಾರೆ?
ವ್ಯತ್ಯಾಸ ಇದೆ.
ಆದರೆ ಯಾವ ರೀತಿ ಮಾಡಿ ಇಲ್ಲೇ ತಯಾರು ಮಾಡ್ಕೊಳ್ತಾರೆ ಹಿಂಗೆ ಹುಡುಗರು?
ಇಲ್ಲೇ ತ ಇವರು ಹುಡುಗರು ಇಲ್ಲೇ ತಯಾರು ಮಾಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ.
ಹಾಂ, ಏನು ತೊಂದರೆ ಇಲ್ಲ. ಹಾಂ,
ಹುಡುಗರಿಗೆಲ್ಲ ರೊಟ್ಟಿ ಬೇಕು, ರೊಟ್ಟಿ ಊರ್ಲಿಂದ ತಗೊಂಬರ್ತಾರೆ.
ಅವು ತರ್ತಾಯಿದ್ದೀರಿ.
ಹಾಂ, ಇಲ್ಲಿ ಚಪಾತಿನೂ ಸಿಗೋಲ್ಲ, ಎಲ್ಲೋ ಮುದ್ದೆ ಕೂಡ ಸಿಗೋದು ಕಷ್ಟ ಇದೆ, ಬರೇ ರೈಸು.
ಓಕೆ, ಹಂಗಾಗಿ ಹಂಗಾಗಿ ಎಲ್ಲ ಇಲ್ಲಿ ತಯಾರು ಮಾಡ್ತಾಯಿದ್ದೀರಿ.
ಹಾಂ ಹಾಂ ತಯಾರು ಮಾಡ್ತಾಯಿದ್ದಾರೆ.
ನಮ್ಮ ಜೊತೆಗೆ ಹನುಮೇಶ್ ಉತ್ತರ ಕರ್ನಾಟಕದವರು ಇದ್ದಾರೆ, ಇಲ್ಲಿಯ ನುರಿತ ಸಿಬ್ಬಂದಿಗಳು, ಅವ್ರನ್ನೂ ಕೂಡ ನಾವು ಮಾತಾಡ್ಸೋಣ. ಸರ್, ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸಗಳು ಅಂದರೆ ಅಲ್ಲೆಲ್ಲ ಬಯಲು ಪ್ರದೇಶ ಇರುತ್ತೆ, ಈಸಿಯಾಗಿ ಕೆಲಸ ಮಾಡ್ಬೋದು.
ನಮ್ಮ ನಮ್ಮ ಕಡೆಗೆ ರೀ ಫುಲ್ ಬೈಲು ಇರ್ತೈತೆ ರೀ.
ಹ್ಞೂ
ಇಲ್ಲಿ ಆತಂದ್ರೆ ಫುಲ್ ಮರ ಜಂಗಲ್ ಎಲ್ಲ ರೀ. ನಮ್ಮ ಕಡೆಗೆ ಫುಲ್ ಬೈಲಲ್ಲ, ಹೆಂಗಾದ್ರು ಹೋಗಿ ಕೇಬಲ್ ಆತು ಒಟ್ಟು ವೈರ್ ಆತು ಹೆಂಗಾದ್ರು ಎಳಿಬೋದು ರೀ. ಇಲ್ಲಿ ಗಿಡ ಮರ ಅಥವಾ ಗಾಡಿ ವೆಹಿಕಲ್ಗಳು ಜಾಸ್ತಿ ಓಡಾಡ್ತಾವಲ್ಲ, ಹಂಗಾಗಿ ಪುಲ್ಲಿ ನಮ್ಮ ಕಡೆಗೆ ಪುಲ್ಲಿ ಅಂತ ನಮ್ಮ ಸಿಬ್ಬಂದಿಗಳು ಕೊಟ್ಟಾರೆ, ನಮ್ಮ ಸರ್ಗಳು.
ಹಾಂ ಹಾಂ
ಅವ್ನ ಪುಲ್ಲಿ ಮೇಲ್ಗಡೆ ಕಟ್ಟಿ ಕೇಬಲ್ ಎಳಿತೀವಿ ರೀ.
ಹಾಂ
ಕೆಳಗಡೆ ಆದರೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ನಮ್ಮ ಸರ್ ಬೈದರು ಒಂದು ಸಲ. ಮತ್ತೆ ಒಂದು ಸಲ ಕೆಲಸ ಮಾಡುವಾಗ ಇವಾಗ ಮೇಲ್ಗಡೆ ಕಟ್ಟಿ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ
ಅದಕ್ಕೂ ಇವು ನಿನ್ನೆ ಮಳೆ ಬಂತು ರೀ.
ಹ್ಞೂ
ಮಳೆ ಬಂದಾಗ ನೆನ್ಕೊಂಡು ಕೆಲಸ ಮಾಡೋಕಾದ್ರೆ ಅಥವಾ ಲೈನ್ ಮ್ಯಾನ್ ಆಯ್ತು, ನಮ್ಮ ಮೇಸ್ತ್ರಿಗಳಾಯ್ತು, ನಮ್ಮ ಸರ್ ಆಯ್ತು, ಯಾರಾದರೂ ನೆನೆಸ್ಕೊ ನೆನ್ಕೊಂಡು ಕೆಲಸ ಮಾಡಿದ್ವಿ ರೀ.
ಹಾಂ ಹಾಂ
ಅದ್ರಾಗ ಸಂಜೆ ಹೋಗ್ಬೇಕಾದ್ರೆ ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ಟೈಮ್ ಆಯ್ತು ರೀ.
ಓಕೆ,
ನಾಳೆಗೆ ಇವತ್ತು ಕೆಲಸ ಇದು ಮುಗಿಸ್ಕೊಂಡು ನಾಳೆ ಅಲ್ಲಿ ಕೆಲಸ ಮಾಡ್ತೀವಿ ರೀ.
ಕೆಲಸ ಅಂತೂ ಇಲ್ಲಿಗೆ ಅಲ್ಲಿಗೂ ವ್ಯತ್ಯಾಸಗಳು ಯಾವ ರೀತಿ?
ಹ್ಞೂ ನಮ್ಮ ಕಡೆಗೆಲ್ಲ ಫುಲ್ ಬೈಲು ಏರಿಯಾ ಅಲ್ರಿ, ಬಿಸಿಲು ಜಾಸ್ತಿ, ಇಲ್ಲಿ ಫುಲ್ ಕೋಲ್ಡು ತಂಪು.
ಹಾಂ,
ಅಥವಾ ನಾ ಈ ನಮ್ಗೆ ಏನು ಸಿಗುತ್ತೋ ಅಲ್ಲಿ ಸಿಗೋಲ್ಲ, ಇಲ್ಲಿ ಸಿಗಲ್ಲ.
ಓಕೆ.
ನಮ್ಗೆ ಇಲ್ಲಿ ಇರೋದೆಲ್ಲ ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಅಂತೂ ಖುಷಿಯಲ್ಲಿ ಎಲ್ಲ ಅವರು.
ಹಾಂ, ಕೊಡಗು ನಮ್ಮ ಕೊಡಗು ತುಂಬ ಅಡ್ಜಸ್ಟ್ ಆಗ್ತೈತ್ರಿ ಇವಾಗ ಇವಾಗ.
ಹಾಂ, ಓಕೆ, ಒಳ್ಳೆ ರೀತಿಲಿ ಕೆಲಸ ಆಗ್ತಾ ಇದೆಯಾ?
ಹಾಂ ಹಾಂ, ಕೆಲಸ ಮಾಡ್ತಾಯಿದ್ದೀವಿ ರೀ ಚೆನ್ನಾಗಿ. ಎಲ್ಲ ಪ ಸಿಬ್ಬಂದಿಗಳೆಲ್ಲ ಕೆಲಸ ನಮ್ಗೆ ಅರೇಂಜ್ ಮಾಡಿ ಕೊಡ್ತಾ ಇದ್ದಾರೆ ರೀ.
ಹಾಂ.
ಎಲ್ಲ ಜೈ ಆಯ್ತು, ಎಲ್ಲರಾಯ್ತು, ನಮ್ಗೆ ಎಲ್ ಸಿ ಚೆನ್ನಾಗಿ ಮಾಡಿಕೊಡ್ತಾರೆ. ಹ್ಞೂ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.